ಸರ್, ನಿನ್ನೆ ಏನು ರಾಹುಲ್ ಗಾಂಧಿಯವರು ಲೋಕಸಭೆ ವಿರೋಧ ಪಕ್ಷದ ನಾಯಕರು ನಿನ್ನೆ ಬಂದು ಏನು ರಾಜ್ಯದಲ್ಲಿ ವರ್ಷಕ್ಕೊಂದು ದಿವಸ ಬರ್ತಕ್ಕಂಥ ವರಮಹಾಲಕ್ಷ್ಮಿ ಹಬ್ಬದ ದಿವಸ ರಾಜ್ಯದ ಹೆಣ್ಮಕ್ಳು ನೆಮ್ಮದಿಯಿಂದ ಹಬ್ಬವನ್ನು ಆಚರಣೆ ಮಾಡಕ್ಕೆ ಬಿಡದೆ ಬೀದಿ ನಾಟಕ ಮಾಡಿ ಹೋಗಿದ್ದಾರೆ ರಾಹುಲ್ ಗಾಂಧೀಜಿರವರು. ಅದರಲ್ಲಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಆದಿಯಾಗಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಅಧ್ಯಕ್ಷರು ಅವರ ಆದಿಯಾಗಿ ಪ್ರತಿಯೊಬ್ಬರು ಸಹ ಒಂದು ಸಾಂವಿಧಾನಿಕ ಸಂಸ್ಥೆಯಾದ ಚುನಾವಣೆ ಆಯೋಗದ ಮೇಲೆ ಗಂಭೀರವಾದಂಥ ಒಂದು ಆರೋಪಗಳನ್ನ ಮಾಡಿ ಹೋಗಿದ್ದಾರೆ. ನಾವು ನಮ್ಮ ಪಕ್ಷದ ವತಿಯಿಂದ ಅದನ್ನು ಖಂಡಿಸೋದಷ್ಟೇ ಅಲ್ಲ, ಏನು ಚುನಾವಣೆ ಆಯೋಗವರು ರಾಹುಲ್ ಗಾಂಧಿ ಅವರಿಗೆ ನೀವೇನು ಆರೋಪ ಮಾಡಿದ್ದೀರಿ, ಆ ಆರೋಪ ಸತ್ಯಾಂಶ ಇದ್ದರೆ ನಮಗೆ ಕೂಡಲೇ ನೀವು ಒಂದು ಪ್ರಮಾಣ ಪತ್ರವನ್ನು ಸಲ್ಲಿಸಿ ಅಂತೇಳಿ ಹೇಳಿದರು. ಆದರೆ ಅವರು ರಾಹುಲ್ ಗಾಂಧಿರವರು ಅದನ್ನು ಪ್ರಮಾಣ ಪತ್ರ ಸಲ್ಲಿಸದೆ ಪಲಾಯನವಾದ ಮಾಡಿ ಹೋಗಿದ್ದಾರೆ. ಆದರೆ ನಾವು ನಮ್ಮ ಪಕ್ಷದ ವತಿಯಿಂದ ಏನೀಗಾಗಲೇ ಚುನಾವಣೆ ಆಯೋಗಕ್ಕೆ ನಾವು ಒಂದು ಕಂಪ್ಲೇಂಟನ್ನು ಕೊಡ್ತಾ ಇದ್ದೀವಿ, ಒಂದು ದೂರನ್ನು ನೀಡ್ತಾ ಇದ್ದೇವೆ. ಏನು ಚುನಾವಣೆ ಸಂಸ್ಥೆ ಒಂದು ಸಂವಿಧಾನಿಕ ಸಂಸ್ಥೆ, ಇವರು ಅಂಥ ಒಂದು ಸಂವಿಧಾನಿಕ ಸಂಸ್ಥೆ ಬಗ್ಗೆ ಈ ರೀತಿ ಮತ ಕಳ್ಳತನದಂಥ ಒಂದು ಆರೋಪ, ಒಬ್ಬೊಬ್ಬರು ನಾಲ್ಕು ನಾಲ್ಕು ಬಾರಿ ಐದೈದು ಬಾರಿ ಮತದಾನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದರಿಂದ ಭಾರತೀಯ ಜನತಾ ಪಾರ್ಟಿಗೆ ವಿರೋಧ ಪಕ್ಷಗಳಿಗೆ ಅನುಕೂಲ ಆಗಿದೆ ಅನ್ನತಕ್ಕಂಥ ಒಂದು ಆರೋಪನ ಮಾಡಿ ಹೋಗಿದ್ದಾರೆ. ಆದರೆ ಅದು ಸತ್ಯವಾಗಿದ್ರೆ ಈಗಾಗಲೇ ನಾವು ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ ವಿವರವಾದಂಥ ಯಾವ್ಯಾವ ಬೂತಲ್ಲಿ ಅವರು ಕಾಂಗ್ರೆಸ್ ಪಕ್ಷದವರು ಗೆದ್ದಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ಯಾವ್ಯಾವ ರೀತಿ ಅಕ್ರಮಗಳಾಗಿದೆ, ಇವರು ಹೇಳೋ ರೀತಿ ಅಕ್ರಮ ಆಗಿದ್ರೆ ಕಾಂಗ್ರೆಸ್ ಪಕ್ಷದವ್ರು ಏನು ಗೆದ್ದಿದ್ದಾರೋ ಅಲ್ಲೇ ಅಕ್ರಮ ಆಗಿದೆ. ಒಂದೊಂದು ಮನೆಯಲ್ಲಿ ಹದಿನೈದಕ್ಕೆ ಇಪ್ಪತ್ತು ಮನೆ ಇಲ್ಲ, ಒಂದೊಂದು ಡೋರ್ ನಂಬರಲ್ಲಿ ನಲವತ್ತು ಜನ, ಐವತ್ತು ಜನ, ಅರವತ್ತೊಂಬತ್ತು ಜನ ಇದ್ದಾರೆ. ಹಾಗಾಗಿ ನಾವು ಅದನ್ನು ಖಂಡಿಸ್ತಾ ಇದ್ದೀವಿ. ಅದ್ರದ್ದು ತನಿಖೆ ಆಗಲಿ. ಚುನಾವಣೆ ಆಯೋಗಕ್ಕೆ ನಾವು ಒಂದು ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ರಾಹುಲ್ ಗಾಂಧಿರವ್ರಿಗೂ ನಾವು ಐದು ಪ್ರಶ್ನೆಯನ್ನ ಕೇಳಿದ್ದೀವಿ. ಆ ಐದು ಪ್ರಶ್ನೆ ಕಾಪಿನೂ ಸಹ ತಮಗೆ ಕೊಡ್ತೀವಿ ನಾವು. ಹಾಗಾಗಿ ಏನು ನಿನ್ನೆ ಬಂದು ಈ ರೀತಿ ಏನು ಆರೋಪ ಮಾಡೋಗಿದ್ದಾರೆ, ನಾವು ಅದನ್ನು ಖಂಡಿಸ್ತಾ ಇದ್ದೀವಿ.